ಭಾರತ ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ, ಅಥವಾ ಭಾರತದಲ್ಲಿ ನಾವು ಕೂತಿರುವಂಥ ಹಿಂದೂಗಳು ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಹಿಂದೂಗಳ ಮೇಲೆ ನಡೀತಿರುವಂತಹ ಶೋಷಣೆ, ಅತ್ಯಾಚಾರ, ದಾಳಿ, ಸಾವುಗಳು ಇವು ಯಾವುದು ಮುನ್ನೆಲೆಗೆ ಬರೋದಿಲ್ಲ. ಯಾಕೆ ಅಂದರೆ ಹಿಂದೂಗಳ ರಕ್ಷಣೆಗಾಗಿ ಸರ್ಕಾರವೇ ಬಂದು ನಿಲ್ಲತ್ತೆ ಅನ್ನೋದೇನೋ ನನಗೆ ಡೌಟ್. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕೂಗುಗಳು ಬರ್ತಾ ಇದೆ, ನಮ್ಮ ದೇಶ ಏನೂ ಮಾಡ್ತಿಲ್ಲ, ನಮ್ಮ ಹಿಂದೂಗಳಲ್ಲಿ ಕಷ್ಟ ಅನುಭವಿಸ್ತಿದ್ದಾರೆ.
ನಮ್ಮ ಭಾರತ ಸೈನ್ಯಕ್ಕೂ ಬಾಂಗ್ಲಾ ಸೈನ್ಯಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ?
ಅಜಗಜಾಂತರ ವ್ಯತ್ಯಾಸ. ಭಾರತ ಬೆಳೆದಷ್ಟು ಅವರಿಗೆ ಕಂಟಕ ಅನ್ನೋದು ಅವರ ಮನಸ್ಸಿನಲ್ಲಿದೆ, ಅವ್ರ ತಲೆಯಲ್ಲಿದೆ.
ಸರ್, ಬಾಂಗ್ಲಾದೇಶದಲ್ಲಿ ನಡೀತಿರುವಂತಹ ಘಟನೆಗಳ ಬಗ್ಗೆ ನಾವಿವಾಗ ಎಲ್ಲ ಕಡೆ ನೋಡ್ತಾ ಇದ್ದೀವಿ.
ಹೌದು,
ಸಾಮಾಜಿಕ ಮಾಧ್ಯಮಗಳನ್ನ ಓಪನ್ ಮಾಡಿದ್ರೆ ಬಾಂಗ್ಲಾದೇಶದಲ್ಲಿ ನಡೀತಿರುವ ಘಟನೆಗಳು ಮೇಜರ್ ಆಗಿ ಹಿಂದೂಗಳ ಮೇಲೆ ನಡೀತಿರುವಂತಹ ಹಲ್ಲೆಗಳ ಬಗ್ಗೆ, ಶೋಷಣೆಗಳ ಬಗ್ಗೆ.
ಹ್ಮ್
ಈಗ ನಿಮ್ಗೆ ಗೊತ್ತಿರ್ಬೋದು, ದೀಪು ಚಂದ್ರದಾಸ್ ನಂತರ ಉಳಿದ ಆ ಎರಡು ಜನ ಆ, ಹಿಂದೂಗಳ ಮೇಲೆ ಕೂಡ ಅಟ್ಯಾಕ್ ಆಗಿರುವಂಥದ್ದು.
ಕರೆಕ್ಟ್.
ಸೊ ಈ ಒಂದು ಗಳಿಗೆಯಲ್ಲಿ, ಈ ಒಂದು ಹೊತ್ತಿನಲ್ಲಿ ಭಾರತ ಯಾಕೆ ಸುಮ್ಮನಿದೆ? ಏನಾದ್ರೂ ಆ ಮಾಡಬಹುದಾ?
ಹ್ಮ್ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ನಡೀತಿರೋದಂತೂ ಅಹಿತಕರ ಘಟನೆ, ಆಗಬಾರದು. ಆಗ ಪ್ರತಿದಿನ ನಡೀತಿದೆ, ಪ್ರತಿದಿನವೂ ಒಂದೊಂದು ಹೊಸ ಹೆಸರು ಮುನ್ನೆಲೆಗೆ ಬರ್ತಿದೆ.
ಒಪ್ಕೊಳ್ಳುವಂಥದ್ದು ನಿಜ.
ಒಂದು ದಿನ ದೀಪು ದಾಸ್, ಇನ್ನೊಂದು ದಿನ ಸಂತೋಷ್ ಚೌಧರಿ, ಹಾಗೆ ಪ್ರತಿದಿನ ಒಂದೊಂದು ಹೊಸ ಹೆಸರು ಬರ್ತಿರುತ್ತೆ.
ಹ್ಮ್
ಭಾರತ ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ, ಅಥವಾ ಭಾರತದಲ್ಲಿ ನಾವು ಕೂತಿರುವಂಥ ಹಿಂದೂಗಳು ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗಿದೆ.
ಸರಿ.
ಆದರೆ ಇನ್ನೊಂದು ನಾವು ನೆನ್ಪಿಟ್ಕೋಬೇಕು, ಬಾಂಗ್ ಬಾಂಗ್ಲಾದೇಶದ ಒಳಗೆ ನಮಗೆ ಬೇಕಾದವರು ಈಗ ಕೈ ಕಟ್ಟಿ ಕೂತಿರುವಂಥ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಶೇಖ್ ಹಸೀನಾ ಯಾರು ಓಡಿ ಬಂದರು, ಅವರು ಭಾರತದಲ್ಲೇ ಈಗ ಶರಣಾಗಿ ಕೂತಿದ್ದಾರೆ. ಅವರ ಪಕ್ಷ ಏನಿದೆ, ರಾಜಕೀಯ ಪಕ್ಷ, ಆ ಪಕ್ಷವನ್ನ ಚುನಾವಣೆಗಳಲ್ಲಿ ನಿಂತ್ಕೋಬಾರ್ದು ಅಂತ ಬಹಿಷ್ಕಾರ ಹಾಕಿದ್ದಾರೆ.
ಹ್ಮ್ ಹ್ಮ್
ಹೀಗಿರುವಾಗ ಅವರ ಆ ಪಾರ್ಟಿಯ ವರ್ಕರ್ಸ್ ಯಾರಿದ್ದಾರೆ, ಆ ವರ್ಕರ್ಸ್ ಯಾರು ದೇಶದಲ್ಲಿ ಪಬ್ಲಿಕ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ, ಪಬ್ಲಿಕ್ ಆಗಿ ಓಡಾಡ್ತಾ ಇಲ್ಲ, ಅಥವಾ ಪಬ್ಲಿಕ್ ಆಗಿ ಶೇಖ್ ಹಸೀನಾ ಪರವಾಗಿ ಮಾತಾಡುವಂತೆ ಯಾರು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಅಂದರೆ ಹಿಂದೂಗಳ ಪರವಾಗಿ ನಿಲ್ಲಬಹುದಾದಂತಹ ಯಾರೇ ಇದ್ದರೂ ಅವರಿಗೆ ಇದು ಸಕಾಲ ಅಲ್ಲ ಬಾಂಗ್ಲಾದೇಶದ ಒಳಗೆ.
ಹ್ಮ್
ಹಿಂದೂಗಳೇ ಎದ್ದು ನಿಂತು ತಮ್ಮ ರಕ್ಷಣೆಗಾಗಿ ಅವರೇ ನಿಂತ್ಕೊಳ್ಳೋದಕ್ಕೂ ಇದು ಸಕಾಲ ಅಲ್ಲ. ಯಾಕೆ ಅಂದರೆ ಅವರ ನಂಬರ್ಗಳೇ ಕಡಿಮೆ. ಜೊತೆಗೆ ಅಲ್ಲಿ ಈಗಿನ ಈಗಿನ ಮಟ್ಟಕ್ಕೆ ನೋಡೋದಾದರೆ ಅಲ್ಲಿ ರ್ಯಾಡಿಕಲ್ ಎಲಿಮೆಂಟ್ಸೇ ಹೆಚ್ಚು ರಾರಾಜಿಸ್ತಾ ಇದ್ದಾರೆ.
ತೆಹ್ರೀಕ್ ಒಂದು ಅವಾಮಿ ಲೀಗ್ ಒಂದು ಪಾರ್ಟಿ ಇವರದ್ದು, Bangladesh National Party opposition party, ಅವ್ರು ಇವಾಗ ಗೆಲ್ತಾರೆ ಅನ್ನೋ ಎಲ್ಲ ಇದು ಇದೆ, ಪಾಸಿಬಿಲಿಟಿ ಇದೆ.
ಹ್ಮ್ ಹ್ಮ್
ಅವರಿಗೆ ಸಹಾಯ ಮಾಡುವಂತೆ ಜಮಾತ್ ಪಾರ್ಟಿ ಒಂದು ಅವರ ಜೊತೆಗೆ ನಿಂತಿದೆ. ಹಾಗಾಗಿ ಜಮಾತ್ ಮತ್ತೆ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ ಈ ಇಬ್ಬರು ಚುನಾವಣೆಗೆ ಒಟ್ಟಿಗೆ ನಿಂತ್ಕೋತಾರೆ ಅನ್ನೋದು ಒಂದು ನಾವು ನೋಡ್ತಾ ಇದ್ದೀವಿ. ಎಲೆಕ್ಷನ್ ಇನ್ನೊಂದು ತಿಂಗಳಲ್ಲಿದೆ, ಫೆಬ್ರವರಿಯಲ್ಲಿದೆ. ಅಂದರೆ ಅಲ್ಲಿಯವರೆಗೆ ಮತ್ತು ಅದಾದ ನಂತರ ಕೂಡ ಹಿಂದೂಗಳ ಮೇಲೆ ನಡೀತಿರುವಂತಹ ಶೋಷಣೆ, ಅತ್ಯಾಚಾರ, ದಾಳಿ, ಸಾವುಗಳು ಇವು ಯಾವುದು ಮುನ್ನೆಲೆಗೆ ಬರೋದಿಲ್ಲ. ಯಾಕೆಂದರೆ ಇವು ಯಾವುದು ಎಲೆಕ್ಷನ್ಗಾಗಿ ಅಥವಾ ಎಲೆಕ್ಷನ್ ಇಶ್ಯೂಗಳಾಗಿ ಅಲ್ಲಿ ಮೇಲ್ ಬಂದಿಲ್ಲ.
ಹ್ಮ್ ಹ್ಮ್
ಎಲೆಕ್ಷನ್ ಇಶ್ಯೂಗಳು ಯಾವುದು ಅಂದರೆ ಬಾಂಗ್ಲಾದೇಶಕ್ಕೆ ಇಂಡಿಯಾ, ಚೀನಾ ಅಥವಾ ಅಮೆರಿಕ ಅಥವಾ ಇಂಥ ದೇಶಗಳು ಹಸ್ತಕ್ಷೇಪ ಮಾಡ್ತಿದೆ, ಇಂಡಿಯಾ ಹಸ್ತಕ್ಷೇಪ ಮಾಡೋದನ್ನು ನಿಲ್ಲಿಸ್ತೇನೆ ನಾನು ಅಂತ ಹೇಳೋದೇ ಒಂದು ಎಲೆಕ್ಷನ್ ಇಶ್ಯೂ ಆಗಿರೋದ್ರಿಂದ ಹಿಂದೂಗಳ ಪರವಾಗಿ ಮಾತಾಡುವಂಥದ್ದು ಎಲೆಕ್ಷನ್ ಇಶ್ಯೂ ಆಗೋ ಸಾಧ್ಯತೆಗಳು ಕಡಿಮೆ ಒಂದು. ಇನ್ನೊಂದು, ಎಲ್ಲಿಯವರೆಗೆ ಅಮೇರಿಕ ಕೂಡಿಸಿರುವಂತಹ ಮೊಹಮ್ಮದ್ ಯೂನಸ್ ನಿಂತಿರ್ತಾರೆ, ಹುದ್ದೆಯಲ್ಲಿರ್ತಾರೆ, ಅಥವಾ ಅದಾದ ಮೇಲೆ ಬಾಂಗ್ಲಾ ನ್ಯಾಷನಲ್ ಪಾರ್ಟಿ ಏನು ಹೇಳಿದೆ ಅವರ ತಾರಿಕ್ ಅನ್ವರ್ ಯಾರು ಬಂದಿದ್ದಾರೆ, ಮೊನ್ನೆ ತಾನೇ ಲಂಡನ್ನಿಂದ ವಾಪಸ್ ಬಂದಿದ್ದಾರೆ ಅವರು, ಇವರೆಲ್ಲರೂ ಎಲ್ಲಿಯವರೆಗೆ ಅಧಿಕಾರದ ಚುಕ್ಕಾಣಿಯಲ್ಲಿರ್ತಾರೆ ಅಥವಾ ಅಧಿಕಾರ ಹಿಡಿತಾರೆ, ಅವರಿಗೆ ಇದು ಬೇಡವಾದಂತಹ ಒಂದು ವಿಚಾರ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದರ ಬಗ್ಗೆ ಅವ್ರು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಮಾತಾಡಿದ್ರು ಯಾರೋ ಅಮೇರಿಕಾ ಪ್ರೆಷರ್ ಮೇಲೋ, ರಷ್ಯಾ ಪ್ರೆಷರ್ ಮೇಲೋ, ಇಂಡಿಯಾ ಪ್ರೆಷರ್ ಮೇಲೋ ಒಂದಷ್ಟು ಸಿಂಬಾಲಿಕ್ ಆಗಿ ಒಂದಷ್ಟು ಹಳ್ ಹಲ್ಲೆ ಮಾಡಿದವರನ್ನ ಜೈಲಿಗೆ ಹಾಕೋದು ಅಂತ ಚಿಕ್ಕ ಪುಟ್ಟ ಒಂದಷ್ಟು ಕ್ರಮಗಳನ್ನ ತಗೊಳ್ತಾರೆ ಹೊರತು ಹೆಚ್ಚಿನ ಮಟ್ಟಿಗೆ ಹಿಂದೂಗಳ ಹಿಂದೂಗಳ ರಕ್ಷಣೆಗಾಗಿ ಸರ್ಕಾರವೇ ಬಂದು ನಿಲ್ಲತ್ತೆ ಅನ್ನೋದೇನೋ ನನಗೆ ಡೌಟ್ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಈಗ ಸದ್ಯಕ್ಕೆ ಭಾರತ ತನ್ನ ವಾಯುಪಡೆಯನ್ನ ಅಲ್ಲಿ ಹೋಗಿ ಪೂರ್ವದ ಗಡಿಯಲ್ಲಿ ಕೂಡಿಸ್ತಿದೆ ಅನ್ನೋದೆಲ್ಲ ನಿಜವೇ ಆಗಿದ್ದರೂ ಅದು ಏ ಯಾವ ಮಟ್ಟಕ್ಕೆ ಸಹಾಯ ಮಾಡ್ಬೋದು ಅಂದರೆ, ಯಾವಾಗ ಅಲ್ಲಿಯ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸುತ್ತೆ ಆವಾಗ ನಾವು ಹೋಗ್ಬೋದು.
ಹ್ಮ್ ಹ್ಮ್
ಈಗಿನ ಪರಿಸ್ಥಿತಿಯಲ್ಲಂತೂ ಅದು ಸಾಧ್ಯವಾಗದ ಮಾತು. ಮತ್ತೆ ನಾವು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶ ವಿಮೋಚನಾ ಯುದ್ಧ ಏನಿತ್ತು, ಲಿಬರೇಷನ್ ವಾರ್, ಅದರ ಬಗ್ಗೆ ಯೋಚನೆ ಮಾಡಬೇಕು. ಆ ಯುದ್ಧ ನಡೆದಿದ್ದು ಡಿಸೆಂಬರಲ್ಲಿ, nineteen seventy five December, nineteen nineteen seventy one December.
ಹ್ಮ್
ಆದರೆ ಅದಕ್ಕೆ ಒಂದು ಹತ್ತು ತಿಂಗಳ ಮುಂಚೆಯಿಂದ January February of nineteen seventy one ಆವಾಗಿನಿಂದ ಹಿಂದೂಗಳು ವಲಸೆ ಬಂದ್ಬಿಡ್ತಾ ಇದ್ರು, ಓಡಿ ಬರ್ತಾ ಇದ್ರು.
ಹ್ಮ್
ಯಾಕೆ ಅಂದರೆ ಅಲ್ಲಿ ಅವರ ಮೇಲೆ ನಡೀತಾ ಇದ್ದಂಥ ಶೋಷಣೆ ಎಲ್ಲಿಯ ಮಟ್ಟಕ್ಕೆ ಅದು ಹೋಗಿತ್ತು ಅಂದರೆ, ಆ ಬಂದ ತಂಡೋಪತಂಡವಾಗಿ ಅಲೆ ಅಲೆಯಾಗಿ ಯಾರು ಬಂದರು ಅವರನ್ನ ಇಲ್ಲಿ ನೋಡ್ಕೊಳ್ಳೋದಕ್ಕೆ ಇಟ್ಕೊಳ್ಳೋದಕ್ಕೆ ಜಾಗವೇ ಆಗದೆ ಇರುವಂತಹ ಪರಿಸ್ಥಿತಿ ನಮ್ಮಲ್ಲಾಗಿತ್ತು, ಉದ್ಭವ ಆಗಿತ್ತು.
ಹ್ಮ್
ಬಾಂಗ್ ನಮ್ಮ ಪಶ್ಚಿಮ ಬಂಗಾಳದಲ್ಲಾಗ್ಲಿ, ಬಿಹಾರದಲ್ಲಾಗ್ಲಿ, ಅಸ್ಸಾಮದಲ್ಲಾಗ್ಲಿ, ತ್ರಿಪುರಾದಲ್ಲಾಗ್ಲಿ, ಅಂದ್ರೆ ಆ, ಬಾಂಗ್ಲಾದೇಶ ಸುತ್ತಲೂ ಭಾರತನೇ ಇದೆ.
ಹ್ಮ್
ಎಲ್ಲಿಂದ ಹೊರಗೆ ಹೋದ್ರು ಇಂಡಿಯಾ ಒಳಗೆ ಬರ್ತಾರೆ.
ಅವ್ರು ಅವ್ರು ಹೇಗೆ ಅಲ್ಲಿಂದ ಹೊರಗೆ ಬರ್ತಿದ್ರು ಆ ಒಂದು time?
Open border, border open ಇತ್ತು.
ಹ್ಮ್
ಆ, ಜೊತೆಗೆ ಹಿಂದೂಗಳಲ್ವಾ ಶೋಷಣೆಗೆ ಒಳಗಾಗಿದ್ದವರು ಆಗ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಭಾರತದ ಸರ್ಕಾರವು ಆಗ್ಲಿ ಬರ್ಲಿ ಬಿಡು ಅನ್ನೋ ನಿಟ್ಟಿನಲ್ಲಿ ಓಪನ್ ಬಾರ್ಡರ್ ಅನ್ನ ಓಪನ್ ಆಗಿ ಇಟ್ಕೊಂಡಿದ್ರು.
ಒಳಗೆ ಬಿಟ್ಟಿದ್ರು.
ಎಲ್ಲರೂ ಒಳಗೆ ಬಂದರು. ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಅಂತ ಏನು ಹೇಳ್ತೀವಿ, ಆ ರೀತಿಯಲ್ಲಿ ಮಾನವೀಯ ಗ್ರೌಂಡ್ಸ್ ಮೇಲೆ ಅವರನ್ನು ಒಳಗೆ ಬಿಟ್ಕೊಂಡ್ರು. ಎಲ್ಲಿಯವರೆಗೆ ಬಿಟ್ಕೊಳಕ್ ಸಾಧ್ಯ ಆಯಿತು ಅಂದ್ರೆ ತುಂಬ ಹೋದಾಗ ತುಂಬ ಹೋದಾಗ ಓ ಇನ್ನು ಆಗಲ್ಲಪ್ಪ ಅಂತ ಇವರು ಹೋಗಿ ವಿಶ್ವಸಂಸ್ಥೆಯಲ್ಲೂ ಹೇಳಿದ್ರು. ಆಗ ಈ ಸಮಸ್ಯೆ ನಮಗೂ ಸಮಸ್ಯೆ ಆಗ್ತಿದೆ, ಆ, ನೀವೇನಾದರೂ ಮಾಡಿ ಅಂತ. ಯಾರೂ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಆಗ ಅನಿವಾರ್ಯವಾಗಿ ಇಂದಿರಾ ಗಾಂಧಿ, ನಮ್ಮ ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಇವರುಗಳೆಲ್ಲ ಸೇರಿ ಯುದ್ಧಕ್ಕೆ ತಯಾರು ಮಾಡಿಕೊಂಡು, ಆ ಕತೆ ಗೊತ್ತೇ ಇದೆ.
ಹ್ಮ್
ಇವತ್ತೇ ಯುದ್ಧ ಮಾಡೋಕ್ಕಾಗಲ್ಲ, ನನಗೊಂದು ಎಂಟು ತಿಂಗಳ ಕಾಲಾವಕಾಶ ಬೇಕು, ಮಳೆಗಾಲ ಪ್ರಾರಂಭ ಆಗ್ಬಿಡುತ್ತೆ, ಮಳೆಗಾಲದ ನಂತರ ಮಾಡಬೇಕು ಅನ್ನೋ ಕತೆ ನಾವು ಕೇಳೇ ಇದ್ದೀವಿ. ಅಂದರೆ ಒಳಗೆ ಹೋಗ್ಬಿಟ್ಟು ಅವರನ್ನ ಬಿಡಿಸೋದಕ್ಕೆ ನಾವು ಹೋಗ್ತೀವಿ, ಬಿಡಿಸೋದಕ್ಕೆ ಹೋದಾಗ ನಾವು ಅವರನ್ನ ಬಿಡಿಸ್ಬಿಟ್ಟು ಆ, ಅಲ್ಲಿನ ಪರಿಸ್ಥಿತಿಯನ್ನ ತಿಳಿಗೊಳಿಸ್ಬಿಟ್ಟು ಬಂದ್ಬಿಡ್ತೀವಿ ಅಂತ ಮಾಡೋಕ್ಕಾಗೋದಿಲ್ಲ. ಅಂದರೆ ಪ್ಲಾನ್ ಅಷ್ಟೇ ಸುಲಭ ಆಗಿದ್ದಿದ್ರೆ ಯುಕ್ರೇನಿನ ಮೇಲೆ ರಷ್ಯಾ ಮಾಡ್ತಿರುವಂಥ ಯುದ್ಧ ಮೂರು ವರ್ಷ ನಡೀತಿರ್ಲಿಲ್ಲ, ನಾಲ್ಕು ವರ್ಷ ನಡೀತಿರ್ಲಿಲ್ಲ, ಮೂರು ತಿಂಗಳಲ್ಲಿ ಮುಗಿದೋಗ್ತಿತ್ತು, ರಷ್ಯಾ ವಾಪಸ್ ಹೋಗ್ತಿತ್ತು ತನಗೇನ್ ಬೇಕೋ ಕಬಳಿಸ್ಕೊಂಡು.
ಹ್ಮ್
ಆ ಯುದ್ಧ ಇಲ್ಲಿವರೆಗೂ ಯಾಕೆ ನಡೀತಿದೆ ಅಂದ್ರೆ ಅದಾದ್ಮೇಲೆ ಮುಂದಕ್ಕೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ಆ, ಇರಾನ್, ಕುವೈತ್, ಸಿರಿಯಾ, ಲೆಬನನ್ ಅಲ್ಲೆಲ್ಲ ಅಮೆರಿಕ ಈಗಲೂ ಕೂತಿರೋದು ಯಾಕೆ? ಅದಾದ್ಮೇಲೆ ಮಾ ಮುಂದೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ಅಫ್ಘಾನಿಸ್ತಾನದಲ್ಲಿ ಹದಿನೈದು ವರ್ಷ ಯಾಕೆ ಕೂತಿದ್ರು, ಮುಂದೆ ಏನ್ ಮಾಡ್ಬೇಕು ಗೊತ್ತಿಲ್ಲ.
ಹ್ಮ್
ಹೋಗ್ಬಿಡೋದು ಸುಲಭ, ಹೋಗ್ಬಿಟ್ಟು ಒಂದಷ್ಟು ಬಾಂಬ್ಗಳು ಹಾಕೋದು, ಇನ್ಯಾರನ್ನು ಜೈಲಿಗೆ ಹಾಕೋದು, ಹೊಡೆಯೋದು, ಬಡಿಯೋದು ಮಾಡೋದು ಸುಲಭ. ಅದಾದ್ಮೇಲೆ ಅಲ್ಲೊಂದು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸೋದು ಕಷ್ಟದ ಕೆಲಸ. ಪರ್ಯಾಯ ವ್ಯವಸ್ಥೆಯಲ್ಲಿ ಅಲ್ಪಸಂಖ್ಯಾತರನ್ನು ದೇಶದ ನಾಗರಿಕರಂತೆಯೇ ನೋಡುವಂತೆ ಅವರಿಗೂ ಸಾಮಾನ್ಯ ಹಕ್ಕುಗಳೇನಿದ್ದಾವೆ, ಆ, ಅವರ ಕಾನ್ಸ್ಟಿಟ್ಯೂಷನ್ನಲ್ಲಿ ಅವರ ಸಂವಿಧಾನದಲ್ಲಿ ಏನಿದ್ದಾವೋ ಆ ಆ ಹಕ್ಕುಗಳನ್ನು ಅವರಿಗೆ ತಲುಪಿಸೋ ಹಾಗೆ, ಅವ್ರಿಗೆ ಸಿಗೋ ಹಾಗೆ ಮಾಡುವಂತೆ ಒಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸೋದು ಕಷ್ಟದ ಕೆಲಸ.
ಹ್ಮ್ ಹ್ಮ್
ಹಾಗಾಗಿ ಆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕೂಗುಗಳು ಬರ್ತಾ ಇದೆ, ನಮ್ಮ ದೇಶ ಏನೂ ಮಾಡ್ತಿಲ್ಲ, ನಮ್ಮ ಹಿಂದೂಗಳಲ್ಲಿ ಕಷ್ಟ ಅನುಭವಿಸ್ತಿದ್ದಾರೆ ಅಂತ ಇರೋದು ನಿಜವೇ ಆದರೂ ಇದೆಲ್ಲ ಒಂದು ಕಾಂಕ್ರೀಟ್ ಪ್ಲಾನ್ ಇಲ್ಲದೆ ಒಳಗೆ ಹೋಗಿ ಏನೋ ಮಾಡ್ಬಿಟ್ಟು ಬಂದ್ಬಿಡ್ತಾರೆ ಅನ್ನೋ ಅನ್ನೋದನ್ನ ನಾನು ನಂಬೋದಿಲ್ಲ. ರಾದರ್ ಈ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿದರೆ, ಈ ಪರಿಸ್ಥಿತಿಯಲ್ಲಿ ಈಗ ಹೇಗಿದ್ರೂ ಎಲೆಕ್ಷನ್ ನಡೆಯೋದಿದೆ, ಎಲೆಕ್ಷನ್ ನಡೆದಾದ್ಮೇಲೆ ಅಲ್ಲಿನ ಹೊಸ ಸರ್ಕಾರಕ್ಕೆ ಒಂದು ನಾಲ್ಕೈದು ತಿಂಗಳು ಕಾಲಾವಕಾಶದಂತೆ ಕೊಟ್ಟು ನೋಡ್ತಾ ನೋಡ್ತಾ ಆಗ ಅವ್ರು ಹೇಗೆ ವರ್ತನೆ ಹೇಗಿದೆ, ಹೊಸ ಸರ್ಕಾರದ ವರ್ತನೆ ಏನಾದರೂ ಮೊಹಮ್ಮದ್ ಯೂನಸ್ನ ಸರ್ಕಾರಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ, ಇದ್ದರೆ ಹಿಂದೂಗಳ ಪರಿಸ್ಥಿತಿ ಈಗ ಸ್ವಲ್ಪ ಉತ್ತಮ ಆಗಿದೆಯಾ ಅನ್ನೋ ರೀತಿಯಲ್ಲಿ ನೋಡೋದು ಒಂದು.
ಹ್ಮ್ ವ್ಯತ್ಯಾಸ. ಹ್ಮ್
ಆಗದೇ ಇದ್ರೆ ಆಗ ಮತ್ತೆ ಅವರ ಮೇಲೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಪ್ರೆಷರ್ ಹಾಕೋದು, ಈ ರೀತಿ ಮಾಡೋದು, ಅಥವಾ ಅವರ ಜೊತೆ ನಿಮ್ಮ ಜೊತೆ ಏನೂ ವಹಿವಾಟು ಮಾಡೋದಿಲ್ಲ, ಟ್ರೇಡ್ ಡೀಲ್ಗಳೇನಾದರೂ ಇದ್ದರೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೆದರಿಸೋದು, ಆ ರೀತಿ ಏನಾದರೂ ಒಂದಷ್ಟು ಮಾಡಿ ಅದೇ ಒಂದು ಐದಾರು ತಿಂಗಳು ಎಂಟು ತಿಂಗಳು ಒಂದು ವರ್ಷ ನಡಿಬೋದು ಅನ್ನೋದು ನನ್ನ ಅನಿಸಿಕೆ.
ಹ್ಮ್
ಇದೆಲ್ಲ ಆದರೂ ಹಿಂದೂಗಳ ಮೇಲೆ ಅನ್ಯಾಯ ಅಕ್ರಮ ನಡೀತಾನೆ ಇದ್ರೆ ಆಗಿನ ಪರಿಸ್ಥಿತಿ ಹೇಗಿರುತ್ತೋ, ಈಗ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಇಬ್ಬಾಗ ಮಾಡಿ ಆ ಬಾಂಗ್ಲಾ ಹೊಸ ಒಂದು ದೇಶ ಹುಟ್ಟು ಹಾಕಿಸಿ ಅಲ್ಲಿ ಹಿಂದೂಗಳು ಇರಬಹುದಾದಂತಹ ಒಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಇವರನ್ನೆಲ್ಲ ವಾಪಸ್ ಕಳಿಸಿದ್ದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಹಾಗೇ ಈಗ ಇನ್ನೊಂದು ವರ್ಷದಲ್ಲೋ ಒಂದೂವರೆ ಎರಡು ವರ್ಷದಲ್ಲೋ ಅದೇ ರೀತಿ ಕ್ಷೀಣಿಸ್ತಾ ಹೋಗಿ ಪರಿಸ್ಥಿತಿ ಆ ಮಟ್ಟಕ್ಕೆ ತಲುಪಿದರೆ ಆಗ ಭಾರತ ಮತ್ತೆ ಏನಾದರೂ ಹಸ್ತಕ್ಷೇಪ ಮಾಡಿ ಅಲ್ಲಿನ ಹಿಂದೂಗಳಿಗೆ ಒಂದು ಉಳಿಗಾಲ ಆಗೋ ಮಟ್ಟಕ್ಕೆ ಏನಾದರೂ ಮಾಡ್ಬೋದೇನೋ ಹೊರತು ಇಮಿಡಿಯೇಟ್ ಆಗಿ ಇವತ್ತೇ ಏನಾದರೂ ಮಾಡ್ಬಿಡತ್ತೆ, ಇನ್ನು ಹದಿನೈದು ದಿವಸದಲ್ಲೇ ಯುದ್ಧ ಆಗ್ಬಿಡತ್ತೆ, ಪಾಠ ಕಲಿಸ್ತೀವಿ, ತಕ್ಕ ಶಾಸ್ತಿ ಮಾಡ್ತೀವಿ ಅನ್ನೋವಂಥದ್ದು ಆಗದೆ ಇರುವಂಥ ಸಂಗತಿ ಅಂತ ನನಗನ್ಸುತ್ತೆ.
ಎಸ್, ಇನ್ನು ನನ್ನ ಕ್ಯೂರಿಯಾಸಿಟಿ ಕೇಳ್ತಾ ಇದ್ದಾನೆ, ನಮ್ಮ ಭಾರತ ಸೈನ್ಯಕ್ಕೂ ಬಾಂಗ್ಲಾ ಸೈನ್ಯಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ?
ಅಜಗಜಾಂತರ ವ್ಯತ್ಯಾಸ. ಅಜಗಜಾಂತರ ಅನ್ನೋದು ಏ ಏನ್ ಪದ ಇದೆ ಅದಿಲ್ಲಿ ಕರೆಕ್ಟಾಗಿ ಬಳಸ್ಕೋಬೋದು.
ಹೌದಾ?
ಹೌದು. ಜೊತೆಗೆ ಅವರಲ್ಲಿ ನೇವಿ ಇದೆ, ಆರ್ಮಿ ಇದೆ, ಆ್ಯಂಡ್ ನಮ್ಮಲ್ಲೂ ಅದೇ ರೀತಿಯಾದಂಥ ನೇವಿ ಮತ್ತು ಆರ್ಮಿ ಎಲ್ಲ ಇದೆ. ಆ್ಯಂಡ್ ಅವರ ಏರ್ಫೋರ್ಸ್ ಹೆಚ್ಚು ಪ್ರಮುಖವಾದದ್ದೇನಲ್ಲ, ಪ್ರಬಲವೂ ಅಲ್ಲ ಅವರ ಏರ್ಫೋರ್ಸ್. ನಮ್ಮ ಏರ್ಫೋರ್ಸ್ ಈಗ ನಾವು ಆಪರೇಷನ್ ಸಿಂಧೂರಲ್ಲೇ ನೋಡಿದ್ದೀವಿ ಅಂತ ಏರ್ ಬೇಸ್ಗಳನ್ನೇ ನಾವು ಮಟ್ಟ ಹಾಕಿ ಬಂದಿದ್ದೀವಿ ಪಾಕಿಸ್ತಾನದಲ್ಲಿ.
ಉಡಿಸ್ ಮಾಡಿದ್ರು. ಹೌದು.
ಹಾಗೆ ಇಲ್ಲೂ ಕೂಡ ನಮ್ಮ ಏರ್ ಫೋರ್ಸನ್ನು ಬಳಸ್ಕೊಂಡು ನಾವು ಪಾಕಿ ಬಾಂಗ್ಲಾದೇಶದಲ್ಲಿ ಯಾವ ಯಾವ ವಾಯುನೆಲೆಗಳಿದೆ, ರನ್ವೇಗಳಿದೆ, ಅಂದರೆ ಏರ್ ಬೇಸನ್ನ ರನ್ವೇಗಳು, ಅವುಗಳ ಮೇಲೆ ಮೊದಲು ಬಾಂಬ್ ಹಾಕಿಬಿಟ್ರೆ ಅವರ ಏರ್ ಫೋರ್ಸು ಬಳಸಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಉದ್ಭವ ಆದ ಮೇಲೆ ನಾವು ಏರ್ ಸುಪೀರಿಯಾರಿಟಿಯನ್ನು ನಾವು ಕಬಳಿಸ್ಕೊಂಡು ಮೇಲಿಂದ ನಮಗೆ ಹೇಗೆ ಬೇಕೋ ಹಾಗೆ ಕಂಟ್ರೋಲ್ ಮಾಡ್ಕೊಂಡು, ಹತೋಟಿ ಮಾಡ್ಕೊಂಡು ಆಮೇಲೆ ಗ್ರೌಂಡ್ ಫೋರ್ಸ್ ಒಳಗೆ ಹೋಗೋ ಹಾಗೆ ಮಾಡ್ಕೋಬೋದು.
ಹ್ಮ್ ಹ್ಮ್
ಆದರೆ ಇದು ಎಲ್ಲದಕ್ಕೂ ಸರಿಯಾದ ಪ್ಲಾನಿಂಗ್ ಬೇಕು.
ಎಸ್, ಅಂಡ್ ಇವರಿಗೆ ನಮ್ಮ ಬಾಂಗ್ಲಾದೇಶಕ್ಕೆ ಯಾರು ಹೆಚ್ಚಿನ ಸಪೋರ್ಟ್ ಅನ್ನು ಕೊಡ್ತಾರೆ? ಆ, ಅಂದ್ರೆ ಮಿಸೈಲ್ಸ್ಗಳನ್ನ ಕೊಡೋದು ಅಥವಾ ಯುದ್ಧಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ಯಾರು ಹೆಚ್ಚಾಗಿ ಕೊಡ್ತಾರೆ?
ಚೀನಾ ಕೊಡ್ತಿದ್ರು, ಚೀನಾ ಕೊಡ್ತಿದ್ದಾರೆ ಕೂಡ ಈಗಲೂ. ಈಗ ಹೊಸದಾಗಿ ಚೀನಾ ಪಾಕಿಸ್ತಾನಕ್ಕೆ ಮತ್ತು ಬಾಂಗ್ಲಾದೇಶಕ್ಕೆ ನಂಟು ಈಗ ಮತ್ತೆ ಹುಟ್ಕೊಳ್ತಾ ಇದೆ.
ಕೊಟ್ಕೊಳ್ತಿರೋದು.
ಹುಟ್ಕೊಳ್ತಿರೋ ಕಾರಣದಿಂದ ಪಾಕಿಸ್ತಾನ ಕೂಡ ಬಾಂಗ್ಲಾದೇಶಕ್ಕೆ ಒಂದಷ್ಟು ಮಿಸೈಲ್ಗಳನ್ನ ಕೊಡೋದಕ್ಕೆ ತಯಾರಿ ನಡೆಸ್ತಾ ಇದೆ.
ಹ್ಮ್
ಪಾಕಿಸ್ತಾನದ ಹತ್ರ ಆ, ತೀರಾ ಟಾಪ್ ಮಿಸೈಲ್ಗಳಲ್ಲದೆ ಇದ್ರು ಒಂದು ಲೆವೆಲ್ ಕೆಳಗಿನ ಮಿಸೈಲ್ಗಳನ್ನ ಕೊಡ್ತೀವಿ ಅಂತ ಪಾಕಿಸ್ತಾನ ಮೇಲ್ನೋಟಕ್ಕೆ ಒಪ್ಕೊಂಡಂಗಿದೆ.
ಓಕೆ.
ಆದರೆ ಅದು ಇನ್ನೂ ಕೊಡಬೇಕಾದ್ರೆ ದುಡ್ಡಿನ ಮಾತುಕತೆ ಆಗಬೇಕು, ಹೇಗೆ ಡೆಲಿವರಿ ಮಾಡ್ತೀವಿ ಅನ್ನೋ ಮಾತುಕತೆ ಆಗಬೇಕು, ಅದೆಲ್ಲ ಇದೆ.
ಹ್ಮ್
ಹಾಗಾಗಿ ಈಗ ಸದ್ಯಕ್ಕಂತೂ ಬಾಂಗ್ಲಾದೇಶದ ಹತ್ರ ಎಲ್ಲವೂ ಇದೆ. ಅವರು ಇವತ್ತು ನಾವು ಯುದ್ಧ ಹೂಡಿದ್ರೆ ನಮ್ಮ ಮೇಲೆ ಆ, ವಾಪಸ್ ದಾಳಿ ಮಾಡ್ತಾರೆ, ಆ, ಪ್ರತೀಕಾರ ಹೂಡ್ತಾರೆ ಅನ್ನೋದೆಲ್ಲ ಅಲ್ಲದೆ ಇದ್ರು ಸಹಾಯ ಮಾಡೋದಕ್ಕೆ ನಿಲ್ಲೋದಕ್ಕೆ ಒಂದಷ್ಟು ಜನ ಬರ್ತಿದ್ದಾರೆ ಅನ್ನೋದಂತೂ ನಿಜ, ಪಾಕಿಸ್ತಾನ ಮೊದಲ್ಗೊಂಡು.
ಹ್ಮ್ ಎಸ್, ಇನ್ನೊಂದು ಪ್ರಶ್ನೆ, ಇದು ಇದು ಕೂಡ ನಾನು ಕ್ಯೂರಿಯಾಸಿಟಿ ಕೇಳ್ತಿದ್ದೀನಿ. ಇವಾಗ ನಾವು ಭಾರತ ದೇಶ ಇನ್ನೊಂದು ದೇಶವನ್ನ ಒಂದು ಗೆಳೆತನ ಮಾಡ್ತೀವಿ ಅಂತ ಆದ್ರೆ ನಾವು ಆ, ಮಾತುಕತೆ ಅಥವಾ ಒಪ್ಪಂದದ ಮೇಲೆ ನಾವು ಆ, ಹಂತ ಹಂತವಾಗಿ ಮುಂದೆ ಹೋಗ್ತೀವಿ. ಅಂಡ್ ಈ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಇವಾಗ ಇವಾಗ ನೀವು ಹೇಳಿದ್ರಿ ಹತ್ರ ಹತ್ರ ಬರ್ತಾ ಇದ್ದಾರೆ, ಒಪ್ಪಂದಕ್ಕೆ ಮುಂದಾಗ್ತಿದ್ದಾರೆ ಅಂತ.
ಹ್ಮ್
ಯಾಕೆ ಇವರು ಹತ್ರ ಆಗ್ಲಿಕ್ಕೆ ದಾಳಿಗಳ ಮೂಲಕನೇ ಇವ್ರು ಹತ್ರ ಹೋಗ್ತಾರೆ?
ಹ್ಮ್
ಈಗ ರೀಸೆಂಟ್ ಆಗಿ ಆ, ದಾಳಿಯನ್ನ ಮಾಡಿದ್ರು ಪಾಕಿಸ್ತಾನ, ಇವರ ಮೇಲೆ ದಾಳಿ ಮಾಡಕ್ ಹೋಗಿ ಪಾಕಿಸ್ತಾನದ ನಾಗರಿಕರೇ ಸತ್ತು ಹೋದ್ರು. ಈ ತರದ ಕೆಲವೊಂದು ಆ ದಾಳಿಗಳನ್ನ ಮಾಡ್ಕೊಂಡು ಹತ್ರ ಆಗ್ತಿದ್ದಾರೆ. ಏನು ಇವರ ಐಡಿಯಾಲಜಿ?
ಆ ಅದೇ ಅವರಿಗೆ ಭಾರತ ಬೆಳೆದಷ್ಟು ಅವರಿಗೆ ಕಂಟಕ ಅನ್ನೋದು ಅವರ ಮನಸ್ಸಿನಲ್ಲಿದೆ, ಅವ್ರ ತಲೆಯಲ್ಲಿದೆ. ಭಾರತ ಬೆಳೆದರೆ ಆ ನಮ್ಮ ಸಿಂಧ್ ಪ್ರಾಂತ್ಯವನ್ನು ಅಥವಾ ನಮ್ಮ ಹತೋಟಿಯಲ್ಲಿರುವಂತಹ ಕಾಶ್ಮೀರ್ ಪ್ರಾಂತ್ಯವನ್ನು ಅಥವಾ ಬಲೋಚಿಸ್ತಾನವನ್ನ ಪ್ರತ್ಯೇಕಗೊಳಿಸ್ಲಿಕ್ಕೋ ಭಾರತ ಪ್ರಯತ್ನ ಪಡುತ್ತೆ ಅನ್ನೋದು ಪಾಕಿಸ್ತಾನದ ಒಂದು ಭಯ.
ಹ್ಮ್ ಹ್ಮ್
ಅದೇ ರೀತಿ ಆ, ಹೇಗೆ ನಮಗೆ ಚಿಕನ್ ನೆಕ್ ಅಂತ ನಾವೇನು ಹೇಳ್ತೀವಿ, ನಮ್ಮ ದೇಶದ ಚಿಕನ್ ನೆಕ್ ಅಂದ್ರೆ ನಮ್ಮ ಪೂರ್ವೋತ್ತರ ರಾಜ್ಯಗಳಿಗೆ ಹೋಗೋದಕ್ಕೆ ನಮಗೆ ಆ, ಇರುವ ಭೌಗೋಳಿಕ ಜಾಗವೇ ಒಂದು ಇಪ್ಪತ್ತೈದು ಇಪ್ಪತ್ತೆರಡು ಕಿಲೋಮೀಟರ್ ಅಷ್ಟೇ.
ಹ್ಮ್
ಅದರ ಒಳಗೆ ಹಾದು ಹೋಗಿದ ಮೇಲೆ ನಂತರ ನಮಗೆ ಅಸ್ಸಾಂ ಮತ್ತಿನ್ನ ಮಿಕ್ಕ ಆರು ರಾಜ್ಯಗಳು ಸಿಗ್ತವೆ. ಅಂದ್ರೆ ಆ ಕೋಳಿಯ ಕತ್ತಿನಂತೆ ಇರುವಂತಹ ಒಂದು ಭಾಗ ಏನಿದೆ ನಮ್ಮದು ಬ ಪಶ್ಚಿಮ ಬಂಗಾಳದಲ್ಲಿ, ಹಾಗೆ ಬಾಂಗ್ಲಾದೇಶದ ಒಳಗೂ ಎರಡು ಚಿಕನ್ ನೆಕ್ ಇದೆ. ಆ ಎರಡು ಚಿಕನ್ ನೆಕ್ ಒಂದು ಉತ್ತರದಲ್ಲಿ ನಮಗೆ ಹೇಗೆ ಕಾಶ್ಮೀರ ಮೇಲೆ ಇದೆಯೋ ಅದೇ ರೀತಿ ಬಾಂಗ್ಲಾದೇಶಕ್ಕೆ ಒಂದು ರಂಗ್ಪುರ್ ಅಂತ ಒಂದು ಅಡ್ಮಿನಿಸ್ಟ್ರೇಟಿವ್ ಡಿವಿಷನ್ ಇದೆ. ಆ ಅಡ್ಮಿನಿಸ್ಟ್ರೇಟಿವ್ ಡಿವಿಷನ್ ಕೂಡ ಒಂದು ಚಿಕನ್ ನೆಕ್ ರೂಪದಲ್ಲಿದೆ.
ಹ್ಮ್ ಹ್ಮ್
ಅದು ನಮ್ಮ ಚಿಕನ್ ನೆಕ್ಗೆ ಪಕ್ಕದಲ್ಲೇ ಇದೆ. ಅಂದರೆ ಬಾಂಗ್ಲಾದೇಶಕ್ಕೆ ಒಂದು ಭಯ, ಭಾರತ ತನ್ನ ಚಿಕನ್ ನೆಕ್ಕನ್ನು ಸರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತೆಲ್ಲ ನಾಳೆ ಬಂದು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮ ರಂಗಪುರನ್ನೇ ಕಟ್ ಮಾಡಿಬಿಟ್ಟು ಆ ತನ್ನ ಚಿಕನ್ ನೆಕ್ಕನ್ನು ತಾನು ವಿಸ್ತಾರ ಮಾಡಿಕೊಂಡು ನಮ್ಮ ರಂಗಪುರ್ ಡಿವಿಷನನ್ನೇ ದಾಳಿ ಮಾಡಿ ಕಬಳಿಸ್ಕೊಂಡು ಬಿಡಬಹುದು ಅನ್ನೋದು ಒಂದು ಭಯ ಬಾಂಗ್ಲಾದೇಶಕ್ಕೆ.
ಹ್ಮ್ ಹ್ಮ್
ಇನ್ನೂ ಒಂದು ಭಯ, ಅಡಿಯಲ್ಲಿ ಆ, ಆಗ್ನೇಯ ಆಗ್ನೇಯ ದಿಕ್ಕಿನಲ್ಲಿ, ಬಾಂಗ್ಲಾದೇಶದ ಆಗ್ನೇಯ ದಿಕ್ಕಿನಲ್ಲಿ ಚಿಟಗಾಂಗ್ ಅಂತ ಒಂದು ಬಂದರಿದೆ. ಆ ಚಿಟ್ ಬಂಗಾಳ ಕೊಲ್ಲಿಗೆ ಅಂಟ್ಕೊಂಡಿರುವಂತೆ ಆ ಬಂದರ್ ಬಾಂಗ್ಲಾದೇಶಕ್ಕೆ ಸರ ಸರಬರಾಜು ಮಾಡೋದಕ್ಕೆ, ಆಮದು ರಫ್ತು ಮಾಡೋದಕ್ಕೆ ಅದು ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಮ್ ಹ್ಮ್
ಅಂದರೆ ಆ ದೇಶಕ್ಕೆ ಯಾವುದೇ ಗೂಡ್ಸ್ ಬರೋದಕ್ಕೆ ಹೋಗೋದಕ್ಕೆ ಆ ಪೋರ್ಟೇ ಇಂಪಾರ್ಟೆಂಟ್. ಈ ಚಿಟ್ಟಗಾಂಗ್ ಏನಿದೆ ಅದು ಕೂಡ ಮೇನ್ ಲ್ಯಾಂಡ್ ಬಾಂಗ್ಲಾದೇಶಕ್ಕೆ ಒಂದು ಚಿಕನ್ ನೆಕ್ ರೂಪದಲ್ಲೇ ಅಂಟ್ಕೊಂಡಿದೆ.
ಹ್ಮ್
ಅಲ್ಲಿ ಒಂದು ಎಪ್ಪತ್ತು ಕಿಲೋಮೀಟರ್ನ ಒಂದು ಅಗಲವಾದಂಥ ಭೂಪ್ರದೇಶವೇ ಇರೋದು.
ಹ್ಮ್.
ಅದು ಒಂದು ನದಿ ಇದೆ, ಫೆನಿ ನದಿ, ಫೆನಿಯೋ ಇನ್ನೊಂದೇನೋ ನದಿ. ಆ ನದಿ ಮೂಲಕ ಅತ್ಲ ಕಡೆಗೆ ತ್ರಿಪುರ ಇದೆ, ನಮ್ಮ ದೇಶದ ತ್ರಿಪುರ. ಅಂದ್ರೆ ಒಂದು ಕಡೆ ಬಂಗಾಳ ಕೊಲ್ಲಿ, ಇನ್ನೊಂದು ಕಡೆ ತ್ರಿಪುರ. ಎರಡು ಕಡೆಯಿಂದ ನಾವು ಅಟ್ಯಾಕ್ ಮಾಡಿ ಮತ್ತೆ ಆ ಚಿಕನ್ ನೆಕ್ಕನ್ನ ದಾ ಚಿಕನ್ ನೆಕ್ಕನ್ನ ಮೇಲೆ ದಾಳಿ ಮಾಡಿ ಚಿಟಗಾಂಗ್ ಅಥವಾ ಈಗ ಚ ಚಟ್ಟೋಗ್ರಾಮ್ ಅಂತ ಹಳೆ ಹೆಸರನ್ನೇ ಬಳಸ್ತಿದ್ದಾರೆ, ಚಟ್ಟೋಗ್ರಾಮನ್ನ ಮತ್ತೆ ಬೇರ್ಪಡಿಸ್ಬಿಟ್ಟು ಆ ಬಾಂಗ್ಲಾದೇಶವನ್ನ ಮತ್ತೆ ಇಬ್ಬಾಗ ಮಾಡಿಬಿಡ್ಬಹುದು ಅನ್ನೋದು ಒಂದು ಭಯ ಬಾಂಗ್ಲಾದೇಶಕ್ಕೆ. ಅಂದರೆ ಭಾರತ ಬೆಳೆದಷ್ಟು ಬೆಳೆದಷ್ಟು ಪಾಕಿಸ್ತಾನಕ್ಕೆ ಮತ್ತು ಬಾಂಗ್ಲಾದೇಶಕ್ಕೆ ಆ ಭಯ ಇನ್ನೂ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಹೆಚ್ಚಾಗ ಹೆಚ್ಚಾಗ್ತಾನೆ ಇರುವಂತಹ ಸಂದರ್ಭದಲ್ಲಿ ಇವರನ್ನ ಮಟ್ಟ ಹಾಕೋದಕ್ಕೆ ನಾವಿಬ್ಬರು ಕೈ ಮಿಲಾಯಿಸಬೇಕು, ಮಿಲಾಯಿಸಿ ನಮ್ಮ ಕಾಮನ್ ಇಂಟ್ರೆಸ್ಟ್ ಏನಿದೆಯೋ ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು ಅನ್ನೋ ಕಾರಣಕ್ಕೆ ಇವರಿಬ್ಬರು ಹತ್ರ ಆಗ್ತಿರುವಂತಹ ಸಂಗತಿ ನಾವೀಗ ನೋಡ್ತಾ ಇದ್ದೀವಿ.